ಥೋ, ಟೈಮ್ ಬೇರೆ ಆತು, ಈ ಗವಿ ಗುಡ್ಡ ಕ್ರಾಸ್ ಬೇರೆಯಾ. ದೇವ್ರೇ ಕಾಪಾಡಪ್ಪ. ಥೋ, ಈ ದರಿದ್ರ ರೆಡಿ ಹೀಗೆ ಹಾಳಾಗ್ಬೇಕಾ? ಈ ಮೆಕ್ಯಾನಿಕ್ಕಿಗೆ ಎರಡು ಬುಲ್ಡ್ ಬುಲ್ಡಿ ಹೊಡಿಬೇಕು ನೋಡು, ಎಂಥ ಸುಡ್ಗಾಡ್ ರಿಪೇರಿ ಮಾಡಿ ಸತ್ತೋಗ್ಯಾನ. ಏ, ಈ ಲೈಟ್ ಎಂತ ಆತ ಮರಯ್ಯ? ಈ ಮೆಕ್ಯಾನಿಕ್ ಹೆಡ್ಲೈಟು ಹಾಳು ಮಾಡಿ ಸತ್ತೋಗೇನಿರ್ಬೇಕು. ಈ ಗವಿ ಗುಡ್ಡ ಕ್ರಾಸ್ ಬರ್ಬೇಕಾರೆ ಹಿಂಗಾಗ್ಬೇಕಾ? ದೇವ್ರೇ ಕಾಪಾಡಪ್ಪ. ಈ ಲೈಟ್ ಇಲ್ದೆ ಹೆಂಗೋಗ್ಲಿ, ಎಂದಕ್ಕೂ ಸರಿ ಅನ್ನಿಸ್ತಿಲ್ಲಪ್ಪ. ಒಂದ್ಸಲ ಹಿಡಿದು ನೋಡ್ಕೆ ಬಿಡ್ತೀನಿ ಅಂತಕೋ. ದೇವ್ರೇ ಕಾಪಾಡು. ಇದು ಎಂತ ಆತ ಮರಯ್ಯ? ಅಯ್ಯೋ ದೇವ್ರೇ, ನಂಗೆಂತ ಬೇಡೋ, ಲೈಟ್ ಇಲ್ದಿದ್ರಿಲ್ಲ ದೇವ್ರೇ. ಅಯ್ಯೋ ಅಯ್ಯೋ
ಹಾ, ಬಂದ ಬಂದ ಬಂದ.
ಹಾ, ಬಂದ.
ಹಾಯ್.
ಹಾಯ್.
ಹಾ, ಆರಾಮಾಯ್ತು ಜರ್ನಿ ಎಲ್ಲವಾ?
ಆ
ಆರಾಮ್ ಆರಾಮ್, ಎಲ್ಲ ಚೆನ್ನಾಗಾಯ್ತು.
ಹಾ, ಹೆಂಗೆ ನಿದ್ದೆ ಎಲ್ಲ ಬಂತ ಬಸ್ಸಲ್ಲಿ?
ಓ, ಎಲ್ಲ ಬಂತಪ್ಪ.
ಅರ್ಜೆಂಟ್ ಆಗದೆ, ಬೇಗ ಮನೆಗೆ ಹೋಗು ಮರೆಯ.
ಆ, ಹತ್ತಿ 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 ಬನ್ನಿ ಬನ್ನಿ, ಹತ್ತಿ ಹತ್ತಿ
ಅಯ್ಯೋ, ಇವಂದು ಅವಾಗಿಂದ ಒಂದು ಇಲ್ಲೇ ಮಾಡ್ಬಿಡ್ತಾನೆ, ನಡಿಯಪ್ಪ.
ಅಬ್ಬಾ.
ಹಾ, ಕೊಡು ಕೊಡು ಬ್ಯಾಗು.
ಬನ್ನಿ.
ಹೂ,
ಆ, ಬೇಡ ಬೇಡ ಅಂದ್ರು ಜಾಸ್ತಿ ತಿನ್ನಿಸ್ಬಿಟ್ಟಪ್ಪ. ಬನ್ನಿ ಸರ್.
ಯಾಕೋ ಮತ್ತೆ ಹೊಟ್ಟೆ ಸರಿ ಇಲ್ಲ.
So fast.
ಆಯ್ತಾ ತಿಂಡಿ?
ಹಾ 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 ಆಯ್ತಾಯ್ತು.
ರೆಸ್ಟ್ ಮಾಡೋದಿದ್ರೆ ಹಾಸಿಗೆ ಇದೆ ಮೇಲೆ. ನಾನು ಸ್ವಲ್ಪ ತೋಟಕ್ಕೆ ಹೋಗಿ ಬರ್ತೀನಿ.
ಬೇಡ ಬೇಡ, ಇರಿ ಇರಿ ಇರಿ, ಇವನ್ ಸಮರ್ಥ ಬರ್ಲಿ, ಒಟ್ಟಿಗೆ ಹೋಗೋಣ, ನಾವು ಬರ್ತೀವಿ.
ಸರಿ ಸರಿ ಬರ್ಲಿ.
ಏ ಎಲ್ಲ ಇವನು.
ಬಂದ ಅಲ್ಲ,
ಹಾ
ವಾ ಬಾ, ತೋಟಕ್ಕೆ ಹೋಗೋಣ.
ಬನ್ನಿ.
ಹೇ ತಿಂಡಿ?
ಹಾ, ನೀವು ಅನ್ಲೋಡ್ ಮಾಡೋ ಸಮಯದಲ್ಲಿ ನಾವು ಲೋಡಿಂಗ್ ಮಾಡ್ಕೊಂಡಿದೀವಿ, ಬನ್ನಿ ಹೋಗೋಣ.
ಹೇ ಸುಮ್ಮನೆ. ಏ ಹೌದೇನ ಮಂಗ ಏನ?
ಅಲ್ಲ, ಮನುಷ್ಯ ಮರಿ ಅದು.
ಓ ಹೌದಾ?
ಹಾ ಕಡಿಗೋ, ಯಾವಾಗ ಬಂದಿದ್ಯಾ?
ನಿನ್ನೆ
ಹಾಯ್,
ಹೌದಾ,
ಎಂತ ಬೆಳಗ್ಗೆ ಬೆಳಗ್ಗೆ ಮದ್ದು ಓಡಿಸ್ತಿದ್ಯನ?
ಕೊನೆಗೌಡ್ ಸಿಕ್ಕಾಗ ಹೊಡೆಸ್ಕೊಳ್ಳೋದಯ್ಯ. ಹಾ,
ಹೌದಾ?
ಇದು ಯಾರ್ಯಾರು ಬಂದಾರ?
ಇವ್ರ ಇವ್ರು ಬೆಂಗಳೂರಿಂದ ಬಂದಿದ್ರ ನನ್ನ ಫ್ರೆಂಡ್ಸು.
ಹೌದಾ, ಮತ್ತೆ
ನಮಸ್ತೆ.
ನೀ ಎಂತ ನಮ್ನಿ ಮದ್ದು ಹೊಡಿತ್ನ ನೋಡ್ರಿ, ಬರೀ ಕೊಳೆ ಬಂದದ ಇಲ್ಲಿ.
ಮಳೆ ಜಾಸ್ತಿ ಆಗೋಗೈತಲ್ಲ ಮರಯ್ಯ, ಸಾಯ್ಲಿ ಕೊಳೆ ಬಂದು ಈ ಕೊನೆಗೌಡಂದಿಕ್ಕಳು ಬಂದ್ ಸಾಯ್ತಾರೆ ಮಾಡಿದ್ಯಾ ಟೈಮಿಗೆ.
ಹೌದಾ?
ಹೌದಾ, ಬೇಜಾರಾಗ್ಬಿಟ್ಟದೆ.
ಇಲ್ಲ ಈಗ ಇತ್ಲಾಗ ನಾ ಏಡಿ ಕಾಣ್ಲೇ ಇಲ್ಲಲ್ಲ ಈ ಬದಿಗೆ.
ಏಡಿಯನ ಎಷ್ಟು ಬೇಕಾ ನಿಂಗೆ?
ಹ,
ಬಾ ಹೋಗುವ ಇಲ್ಲಿ.
ಇವ್ರಿಗೂ ತೋರಿಸ್ದಂಗಾಯ್ತು ನಡಿ. ಬನ್ನಿ.
ಹಾ ಹೌದು, ಬಾ ನಡಿ.
ಏ ಇಲ್ಲಿ ಸ್ವಲ್ಪ ಬಾರೋ.
ಇಡ್ರ ಇಡ್ರ, ಏಡಿ ಏಡಿ ಏಡಿ.
ಇಲ್ಲ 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 ಇಲ್ಲ,
ಇಲ್ಲಿ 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 ಇಲ್ಲಿ
ಎಲ್ಲಿ ಎಲ್ಲಿ
ಅಲ್ಲಿ ಅಲ್ಲಿ
ಅಲ್ಲಿ
ಹಾ ಕಾಣ್ತು ಕಾಣ್ತು
ಮುಂದೆ ಮುಂದೆ
ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲಿ,
ಮುಂದೆ ಮುಂದೆ,
ಕಾಣ್ತು ಕಾಣ್ತು.
ಆ ಈ ಕಡೆ.
ಇಲ್ಲ, ಹೋತು
ಇಲ್ಲಿ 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 ಇಲ್ಲಿ
ಈ ಕಡೆ ಈ ಕಡೆ.
ಹೋತು ಹೋತ,
ಹಾ
ಮುಂದೋಯ್ತು ಮುಂದೋಯ್ತು, ಸಾಕೋಶಿಗೆ ಸಾಕೋಶಿಗೆ ಮುಂದೋಯ್ತು.
ಕಾಣ್ತು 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 ಕಾಣ್ತು, ಸರಿ ಸರಿ, ಹೋತು ಹೋತ.
ಏ ಹೋಯ್ತಾ ಅದು. ಹೂ,
ಇಂತ ಆ ನಮ್ನೆಲ್ಲ ಓಡ್ರೆ ಸಿಗ್ತತಾನ ಏಡಿ ತೋ ಹೋತದು.
ನಂಗ್ ಬರುದಿಲ್ಲ ಏಡಿ ಹಿಡಿಯೋಕೆ.
ಆಯ್ತು ಬಿಡು, ಮತ್ತೆಂತ ಮಾಡೋದು.
ಮಳೆ ಬರು ನಮ್ನಿ ಉಂಟಾ? ನಾ ಅವ್ರ ಕರ್ಕೊಂಡ್ ಮನೆಗೆ ಹೋಗ್ತೆ ಹಂಗಾರೆ. ಬರುವ?
ಇದು ಸಂಜೆ ಬೈಠಕ್ ಮಾಡೋಣ, ಪ್ರಸನ್ನ ಬರ್ತಾನೆ,
ಹ, ಅಡಿಲ್ಲ ಅಡಿಲ್ಲ ಹಂಗಾರೆ, ಬತ್ರು ಹಂಗಾರೆ ಸಂಜೆಗೆ.
ಅಲ್ಲೇ ಬಂದ್ಬಿಡು.
ಅಡಿಲೋ. ಇವ್ರೆಂತ ಕಪ್ಪಾದ್ಮೇಲೆ ಬರ್ತಾರ ಅಂತ.
ಏ ಅಲ್ಲೇ ಬಂದ್ರಲ್ಲ.
ಆ
ಹಾ
ಎಂತ ಕಪ್ಪಾದ್ಮೇಲೆ ಬಂದ್ರಲ್ಲ?
ಹೌದಾ, ಸ್ವಲ್ಪ ಕೆಲಸ ಮುಗಿಸ್ಕಿ ಬರೋದು ಲೇಟ್ ಆಯ್ತು.
ಓ, ಇವ್ರನ್ನೂ ಕರ್ಕೊಂಡೆ ಬಂದ್ಯಾ?
ಹಾ ಬತ್ತೇನಿ ಅಂದ್ರ ಕರ್ಕೊಂಡೇ ಬಂದೆ.
ಬನ್ನಿ ಬನ್ನಿ, ಒಂಚೂರು ಚೇರ್ ಕೊಡಿ, ಒಂಚೂರು ಚೇರ್ ಪ್ಲೀಸ್.
ಹಾ ಹಾ
ಹಾ ಹಾ,
ಬನ್ನಿ ಬನ್ನಿ, ಒಂದ್ ನಿಮಿಷ, ಇವ್ರು ಕುರ್ಚಿ ಕೊಡ್ತು.
ಏ ಶಿವರಾಜಣ್ಣ, ಯಾ ಎಂತಾರು ಕತೆ ಹೇಳ.
ಶಿವರಾಜಣ್ಣ, ಅಜ್ಜ ಹುಲಿ ಹೊಡೆದಿದ್ದ ಕತೆ ಹೇಳ.
ಏ ಮಳ್ಳನೆ ನಿಂಗೆ ಆ ಕತೆ ಎಲ್ಲ ಬೇಡ ಶಿವರಾಜನ, ಆ ಗವಿಗುಡ್ಡದ ಕತೆ ಹೇಳ.
ಏ ಸುಮ್ಮನಿರೋ ಮಾರಾಯ, ಅದೆಂತ ಸಾಧಾರಣ ಕತೆ ನನ್ನ. ಈ ಹೊಸ ಜನರಿಗೆಲ್ಲ ಹೆದರ್ಸೋದು ಬೇಡ, ಮತ್ತೊಂದ್ಸತಿ ಯಾವಾಗಾರ ಹೇಳ್ತೀನಿ.
ಅದೆಲ್ಲ ಏನ್ ತೊಂದ್ರೆ ಇಲ್ಲ, ನೀವು ಹೇಳಿ. ನೀವು
ಹಾ ಹೇಳಿ.
ಹೌದಾ, ಸರಿ ಹಂಗಾರೆ ಹೇಳ್ತೀನಿ. ಚಲೋ ಐತಿ ಕತೆ. ನಾ ಸಣ್ಣಕ್ಕಿದ್ದೆ ಅವಾಗ, ಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ವರ್ಷದ ಹಿಂದೆ. ಹಾಗೆ ಈಗಿನ ಹಂಗೆಲ್ಲ ಬಸ್ಸು ಕಾರೆಲ್ಲ ಸರಿ ಇಲ್ಲಂತೆ.
ಹ್ಮ್ ಹ್ಮ್
ಆ ಗವಿಗುಡ್ಡ ಕ್ರಾಸ್ ಐತಲ್ಲ, ಅಲ್ಲಿವರೆಗೆ ಮಾತ್ರ ಒಂದು ಬಸ್ ಬತ್ತಿತ್ತಂತೆ.
ಹ್ಮ್
ಮೊದಲೇ ಗವಿಗುಡ್ಡ ಅಂದರೆ ಯಾರು ಬರಲ್ಲ ಅವಾಗೆ. ಆ ಜಾಗದಾಗೆ ಗಾಡಿ ಬಂದು ಬೀಳೋದು ಪಕ್ಕ ಆಗಿತ್ತಂತೆ. ಒಂದ್ಸತಿ ಸಮ ನೆನಪಿಲ್ಲ, ನಾ ಸಣ್ಣಕ್ಕಿದ್ದೆ ಅಲ್ಲ, ನಮ್ಮ ಅಜ್ಜ ಕರೆಕ್ಟ್ ಜಾತ್ರೆ ಟೈಮು.
ಹ್ಮ್ ಹ್ಮ್
ನಮ್ಮ ಅಜ್ಜ ಅವತ್ತು ರಾತ್ರಿ ಬರೋದು ರಾಶಿ ತಡ ಆಗಿತ್ತು. ಅವತ್ತೇ ಅವನ್ನ ಬಸ್ಸಲ್ಲೇ ಸ್ವಲ್ಪ ಹಿಂದಿಳಿಸೋಗಿತ್ತಂತೆ. ಕಪ್ಪಲ್ಲ, ರಾತ್ರಿ ಲೇಟ್ ಆಗೈತಿ, ಶಿವ ಶಿವ ಹೇಳಿ ನಡ್ಕೊ ಬತ್ತಿದ್ನಂತೆ.
ಹಾ.
ಸುಮಾರು ದೂರ ಬಂದಿದ್ದೆಯ, ಯಾರೋ ದೂರದಾಗೆ ನಿತ್ತಂಗೆ.
ಹ್ಮ್
ಎಂತ ನನ್ನ ಭ್ರಮೆ ಕಾಣ್ತಾ ಐತಿ, ವಯಸ್ಸಾಗೈತಲ್ಲ, ಹಂಗಾಗಿ ನಡೆಯ ಕಣಕಿದ್ರು. ಮತ್ತೆ ಹಂಗೇ ಸ್ವಲ್ಪ ದೂರ ಬಂದ್ರೆ ಯಾರೋ ನಮ್ಮ ಅಜ್ಜನ್ ಕರ್ದಂಗಾತಂತೆ. ಇವಂಗೆ ಇದೆಂತಕ್ಕೋ ಸರಿ ಅನಿಸ್ಲ, ಜೋರ್ ಜೋರ್ ನಡೆಯಕ್ ಶುರು ಮಾಡದ್ನಂತೆ.
ಹ್ಮ್.
ಆ ಧ್ವನಿನೂ ಹಂಗೆ ಹತ್ರ ಬಂತಂತೆ. ಅಬ್ಬಾ ಬಚಾವದೆ, ಒಂದು ಉಸಿರು ತಗೊಳನ ಹೇಳಿ ನಿತ್ತನಂತೆ. ಯಾರೋ ಕಿವೆಗೆ ಹಿಂಗ್ ತಿರುಗಿದ್ರೆ ಅಜ್ಜ ಓಡ್ದವ ಮನೆಗೆ ಬಂದು ನಿಂತಾನಂತೆ. ಹದಿನೈದು ದಿವಸ ಜ್ವರ ಬಂದು ಹಾಸಿಗೆಗೆ ಮನಗ್ದವ ಒಂದಿನ ಹುಚ್ಚಿಡ್ದು ಹಾಸಿಗೆಗೆ ತೀರ್ಕೊಂಡ.
ಅಯ್ಯೋ,
ಹಂಗಾಗಿ ಆ ದಾರೆಗೀಗ ಹತ್ತು ಗಂಟೆ ಮೇಲೆ ಯಾರೂ ಓಡಾಡೋದಿಲ್ಲ.
ಹ್ಮ್
ಹೌದೌದು.
ಸುತ್ತಮುತ್ತ ಕಾಡಗುವ ಹಂಗೆ ಹೇಳಿ ಜನ ಮಾತಾಡ್ತವೆ.
ಹ್ಮ್.
ಹಂಗಾಗಿ ಮತ್ತೆ ನೀವ್ಯಾರು ಆ ಬದಿಗೆ ಹೋಗ್ಬೇಡಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಇಲ್ಲ,
ನೀ ಕತೆ ಹೇಳ್ಬೇಕಾದ್ರೆಲ್ಲ ಇದೇ ಥರ ಮಾರಾಯ, ನಾ ಮನೆ ಹೋಗ್ಬಿಡ್ತೆ.
ನಾಳೆ ರಾತ್ರಿ ಟೈಮ್ ಪಾಸ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಹ್ಮ್.
ಇನ್ನೇನ್ ಮಾಡ್ತಾರೆ, ರಾತ್ರಿ ಹೊತ್ತು ಮಲಗ್ತಾರೆ. ಇನ್ನೇನು ಅವ್ರ ಕತೆ ಚೆನ್ನಾಗಿ ಹೇಳಿದ್ರು ಅಂದ್ಬಿಟ್ಟು ಅಲ್ಲಿ ಹೋಗಕ್ಕಾಗ್ಬಿಡ್ತಾ ನಾವು?
ಏ
ಒಳ್ಳೆ ಪ್ಲಾನ್ ಗುರು. ನಾನು ಚಿಕ್ಕಂದಿನಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ,
ಏ
ಹಾ
ಯಾರೂ ಜೊತೆಗಿರ್ಲಿಲ್ಲ.
ಹ್ಮ್ ಹ್ಮ್
ಹ್ಮ್ ಹಾ
ಹೋಗೋಣ, ಕ್ಯಾಂಪ್ ಮಾಡೋಣ,
ಹ್ಮ್ ಹ್ಮ್
ಬಾ.
ಒಳ್ಳೆ ಐಡಿಯಾ.
ಹ್ಮ್ ಹ್ಮ್.
ಎಸ್.
ಇದು ಟ್ರಿಪ್ಪು, ನಾವು ಎಂಜಾಯ್ ಮಾಡಕ್ ಬಂದಿದೀವಿ.
ಏ
ನೀನು ಅಲ್ಲೆಲ್ಲ ಹೋಗಿ ಎದ್ರುಕೊಂಡು ಕೂತ್ಕೊಂಡ್ರೆ ನನ್ನ ಕೈಲಾಗೋದಿಲ್ಲ.
ಏ ಏ ಪುಕ್ಲ ನನ್ನ ಮಗನೇ, ಏನಾಗಲ್ಲ ಬಾರೋ.
ಹ್ಮ್ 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 ಹ್ಮ್.
ಏ ಅವತ್ತು ಅಜ್ಜ ಫುಲ್ ಟೈಟ್ ಆಗಿದ್ದ ಅನ್ಸುತ್ತೆ, ಅದಕ್ಕೆ ಅವರಿಗೇನೋ ಕಾಣಿಸಿರತ್ತೆ.
ಆ ಅದು ಏನಾದರೂ ಆಗಿರಲಪ್ಪ, ನಾನಂತೂ ಬರೋದಿಲ್ಲ. ನೀವು ಬೇಕಾದ್ರೆ ಹೋಗ್ಬಿಟ್ಟು ಬನ್ನಿ.
ಏ ಬಾರೋ.
ಹೋಗು ಶಿವರಾಜಣ್ಣ, ಏ ಪ್ರಸನ್ನ, ಹೋಗುವ ಬತ್ರಲ್ಲ ಹೆಂಗೆ?
ಏ ಮಳ್ಳನ ನಿಂಗೆ ಈಗಷ್ಟೇ ಕತೆ ಕೇಳಿಲ್ಲನ?
ಹ್ಮ್ ಸುಮ್ನಿರ, ಅವ್ರು ಹೇಳತ್ರ ಒಂದು ಮಳ್ಳು.
ನಾ ಬರೋದಿಲ್ಲಪ್ಪ.
ಮೊನ್ನೆ ಮೊನ್ನೆ ನಮ್ಮ ಪ್ರಕಾಶ್ ಕಂಡನ್ನೇ ಎಂತ ತಮಾಷೆ ಮಾಡಿಯಾ
ಹಾ
ಸುಮ್ನಿರ, ಅವ್ನು ಕುಡ್ಕೊಂಡಿದ್ದ ಹೆಚ್ಚಾಗಿ.
ಹೋಗೋದಂದ್ರೆ?
ಏ ನೀವು ಬೇಕಾದ್ರೆ ಹೋಗಿ ಬನ್ನಿ ಮಾರ್ರೆ, ನಾ ಬರೋದಿಲ್ಲ. ಏ
ಏ ಏ ಎಲ್ಲ ಪುಕ್ರೆ ಇಲ್ಲಿ ಮಾರಾಯ.
ಹೇ ನಾ ಬತ್ತೇನ ಹಂಗಾರೆ?
ಏ ತಡಿಯ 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 ತಡಿಯ, ಇವ್ರು ಮೊದ್ಲೇ ಹೆದರ್ತರು, ಹೊಸ ಹುಡುಗರು. ನೀವೊಬ್ಬ ಬಂದ್ರೆ ನೂರಾನೆ ಬಲ ಬಂದಕ್ಕೆ ಬಾರ.
ಎಂತ ಸುಮ್ನೆರ, ನಂಗೆ ನಾಳೆ ಮದ್ದೊಡೋದೈತಿ.
ಒಂಬತ್ನ ಕೊನೆಗೌಡ, ನೀ ಬಾರ.
ನೀ ನನ್ನ ಮರೆಯ ಮುಲಾಜಿಗೆ ಹಾಕ್ತೀಯ ಈಗ.
ಏ ನಮ್ಗೆ ಹೆದರ್ಕೆ ಆಗ್ತದೆ, ನೀ ಬಾ ಮಾರಾಯ, ಹೋಗ್ ಬರುವ ಕ್ಯಾಂಪ್ ಮಾಡ್ಕೊಂಡು.
ಯಾಕೆ ಸುಮ್ಮನೆ ಮನೇಲಿ ಕೂತ್ಕೊಳಕ್ ಆಗೋದಿಲ್ವಾ?
ಏ
ಕೇಳಿಲ್ಲ, ಈ ಕಡೆ ಬಂದಾಗ ಕ್ಯಾಂಪ್ ಫೈರ್ ಎಲ್ಲ ಹಾಕಿ ಒಳ್ಳೆ ಫೀಲ್ ತಗೋಬೇಕು. ಅದನ್ ಬಿಟ್ಟು ನೀನೊಬ್ಬ.
ಹಾ ಹೌದು, ಮಾಡೋಣ ಬಾ.
ಏ ಇವನ್ಗೆ ಏಡಿ ಹಿಡಿಯಕ್ಕೆ ಬರಲಿಲ್ಲ. ಆ ಇವನು ಅಲ್ಲೂ ದೆವ್ವಾಡಿತಾನೆ ಇವನು. ಅದೆಲ್ಲ ಬೇಡ.
ಸುರಜನ, ಇವ್ರದ್ದಿರ್ತದೆ, ನೀವು ನಾಳೆ ಬನ್ನಿ ಅಲ್ಲೇ. ಈಗ ಇವ್ರು ಕರ್ಕ ಬರ್ತೇನೆ ನಾನು.
ನನ್ನ ನೀ ಮುಲಾಜಿಗೆ ಹಾಕ್ದೆ ಮರೆಯ. ಆಯ್ತು, ಆ ಗವಿಗುಡ್ಡ ಕ್ರಾಸ್ ಹತ್ರ ಬತ್ತೇನ, ನೀ ಬಂದ್ಬಿಡು.
ಅಡಿಲ್ಲ, ಬೆಸ್ಟ್ ಆಯ್ತು. ಹಾ ಸಿಗುವ ನಾಳೆ ಹಂಗಾರೆ. ಹಾ ನಾಳೆ ಅಲ್ಲಿ ಬತ್ರು.
ಹಾ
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 ಆತು, ಸಿಗಣ ಹಂಗಾರೆ, ಬಂದ್ಬಿಡು.
ಏ ಇವನೊಬ್ಬ ಅಡಿಲ್ಲ.
ಏಯ್ ಏಯ್
ಬಾ ಬಾ ಬಾರೋ.
ಹ್ಮ್ ಮಲ್ಕಳೆ ಈಗ ಸುಮ್ನೆ.
ಹಾ ಬಾ ಬಾ.
ಓ, ಇದೆ ಗವಿಗುಡ್ಡ ಕ್ರಾಸು.
ವಾಪಸ್ ಹೋದ್ರು ಒಳ್ಳೇದೇನ ಮಾರಾಯ.
ಲೈಟರ್ ಒಂದೇ ತಂದಲ್ಲ ಗುರು, ಚಿಪ್ಸ್ ಡ್ರಿಂಕ್ಸ್ ಎಲ್ಲ ಮರ್ತೇ ಹೋಯ್ತು. ಇರ್ಲಿ,
ಲವ್ ದೆವ್ವ ಬಿಡ್ರು, ಕಾಡ್ ನೋಡಿದ್ರೆ ಭಯ ಆಗ್ತಿದೆ ಕಣ್ರು.
ಏ, ಆಗ್ಲಿಂದ ಅಳ್ತಾನೆ ಇದೆಯಲ್ಲ ಗುರು, ಬಾ ಸುಮ್ನೆ.
ಮೂಡ್ನ ಲೈಟ್ ಮಾಡೋದಕ್ಕೆ ನಾನೊಂದು ಹಾಡು ಹೇಳ್ತೀನಿ. ತಂಗಾಳಿಯಲ್ಲಿ ನಾನು ತೇಲಿ. ಆ
ಸುಮ್ಮನಿರೋ ಮಾರಾಯ, ಮಳ್ಳ ಹಾಡ್ ಬೇರೆ ನಿಂದು. ನಿನ್ ನಂಬಿಕೆ ಬಂದ್ರೆ ಹೆಂಡತಿ ಮಕ್ಕಳೆಲ್ಲ ಮನೆ ಬಿಟ್ಟು ಬಂದೀನಿ ನಾನು.
ಏ ಏ ಏ ಏ
ಇವಿ ಅಂತ ಏನಮ್ ನೀನ್ ನಡಕ್ತಿದ್ಯಾ? ಏ ಬಾರ ಎಂತ ಆಗುದಿಲ್ಲ. ಏ
ಏ ಇಲ್ಲಂತೂ ಸರಿಲ್ಲ ಮಾರಾಯ, ನಾವು
ಏ
ಏ ಏ
ತಿನ್ನಿ.
ಏ
ಏ ಇಲ್ಲಿ ತನಕನೇ ಬಂದಾಗದೆ.
ಇವ್ರ ಧೈರ್ಯದ ಮೇಲೆ ನಾ ಬಂದಿದ್ದು, ಇವರೇ ಹೋದ್ರೆ?
ಏ ಅವ್ನ್ ಪುಕ್ಕ ಅವ್ನ್ ಪುಕ್ಲ ಬರ್ರ, ನೀವು ಬನ್ನಿ.
ಏ ಏ
ಏ ಬಾಗುರು,
ಏ ಬಾಗೋರು, ಇಲ್ಲಿ ತನಕನೇ ಬಂದಾಗದೆ ಬಾ.
ಏ ಏ
ಶಿವರಾಜಣ್ಣನ್ ಕತೆ ಅಲ್ಲ, ನಾನ್ ಹೇಳ್ತೀನಿ ಆಮೇಲೆ ರಿಯಲ್ ಸ್ಟೋರಿ.
ನಾಗ, ಅದೇನೋ ಕತೆ ಅಂತಿದ್ಯಲ್ಲೋ, ಈಗ ಹೇಳು, ಸ್ವಲ್ಪ ಕಿಕ್ಕಾದ್ರೂ ಇರುತ್ತೆ.
ಏ ಹಂಗೆ ತಿರ್ಗು, ನಾನೇ ಕಿಕ್ ಮಾಡ್ತೀನಿ ನಿನ್ನ.
ಏ
ಏ ಇಲ್ಲಿ ನೋಡಿ, ಒಳ್ಳೆ ಜಾಗ ಇದೆ. ಫಸ್ಟ್ ಕ್ಯಾಂಪ್ ಫೈರ್ ಹಾಕಿ ಆಮೇಲೆ ಕೊಡ್ತೀನಿ ಕಿಕ್ಕು.
ಆ ಇದು ಎಸ್.
ಏ
ಏ
ಹೇಳು ಹೇಳು ಈಗ ಕತೆನಾ.
ಹ್ಮ್ ಸುಮಾರೊಂದು ಹತ್ತು ಹದಿನೈದು ವರ್ಷದ ಹಿಂದೆ
ಹಾ ಹಾ ಹಾ.
ನಮ್ಮೂರಲ್ಲೊಬ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು.
ಓಹೋ.
ಅವ್ರು ಹಿಂಗೆ ಅವತ್ತೊಂದಿನ ಕೆಲ್ಸ ಲೇಟ್ ಆಯ್ತು ಅಂತ ಆ ಸುಮಾರೊಂದು ಹತ್ತು ಹನ್ನೊಂದು ಗಂಟೆ ಹಂಗೆ ಈ ಗವಿಗುಡ್ಡ ಕ್ರಾಸ್ ರೋಡ್ ಇದೆ ಅಲ್ಲ, ಅಲ್ಲಿ ಅವ್ರ ಕಾರಲ್ಲಿ ಬರ್ತಾ ಇದ್ರಂತೆ.
ಹ್ಮ್.
ಇಲ್ಲೇ ಗಾಡಿ ಹಿಂದೆ ಇದೆ ಅದು.
ಓ, ಇಲ್ಲಿ. ಹ್ಮ್.
ಅವತ್ತೇನಾಗಿದೆ, ಇವ್ರದ್ದು ಗಾಡಿ ಏನೋ ಸರಿ ಇಲ್ಲ, ಗಾಡಿ ಕೆಟ್ಟೋಗಿದೆ.
ಹಾ.
ಬರ್ತಾ ಇರ್ಬೇಕಿದ್ರೆ ಇವ್ರ ಲೈಟ್ ಎಲ್ಲ ಬ್ಲಿಂಕ್ ಆಗಕ್ ಸ್ಟಾರ್ಟ್ ಆಗಿದೆ.
ಓಹೋ.
ಇವ್ರೇನ್ ಮಾಡಿದಾರೆ ನೋಡೋಣ ಅಂತ ಮಧ್ಯದಲ್ಲಿ ಗಾಡಿನ ಆಫ್ ಮಾಡ್ಬಿಟ್ಟು ಗಾಡಿಯಿಂದ ಕೆಳಗಿಳಿದಿದ್ದಾರೆ.
ಹ್ಮ್.
ಅದೇ ಟೈಮಿಗೆ ಕರೆಕ್ಟ್ ಆಗಿ ಯಾರೋ ಹಿಂಗೆ ಕಾಡಿಂದ ಹೆಲ್ಪ್ ಹೆಲ್ಪ್ ಅಂತ ಕೂಕ್ಕೊಂಡು ರೋಡಿಗೆ ಬಂದಿದ್ದಾರೆ.
ಹಾ ಹಾ ಹಾ
ನಮ್ ಶಿವರಾಜ್ ಅಣ್ಣನ ಕತೆ ಗೊತ್ತಲ್ಲ, ಯಾರೋ ಕೈ ಮಾಡ್ತಾರೆ, ಏನೋ ಬರುತ್ತೆ ಈ ತರ ಅನ್ಕೊಂಡು ಅವರು ಪ್ಯಾನಿಕ್ ಆಗಿ ಸೀದಾ ಗಾಡಿ ಒಳಗ್ ಹೋಗಿ ಹಂಗೆ ಅವ್ರನ್ನ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹಾ. ಹೌದು. ಓ.
ಅವರದ್ದು ಅಲ್ಲೇ ಸ್ಪಾಟ್ ಡೆತ್ ಆಗೋಗಿದೆ. ಆಮೇಲೆ ನೋಡಿದ್ರೆ ಅವ್ರು ಯಾರೋ ಕಾಡಿಗೆ ಏನಕ್ಕೋ ಬಂದಿದ್ರಂತೆ ಏನೋ ಕೆಲ್ಸಕ್ಕೆ, ಅವ್ರ ಜೊತೆ ಇನ್ನೂ ಇಬ್ರು ಇದ್ರಂತೆ.
ಅಯ್ಯೋ.
ಅವ್ರ ಕತೆ ಏನಾಯ್ತು ಗೊತ್ತಿಲ್ಲ.
ಇಷ್ಟೇ ಕಣ್ರಪ್ಪ, ಇದೇ ನಮ್ ದೆವ್ವದ ಕತೆ. ಆ ಶಿವರಾಜಣ್ಣ ಹೇಳಿದ್ದೆಲ್ಲ ಕೇಳಿ ನೀವು. ಹ
ಓ ಇದೇನೋ?
ಅಲ್ಲ, ನೀವು ಒಂದ್ ದೆವ್ವ ಅಂತ ಹೇಳ್ಬಿಟ್ಟು ಈಗ ಮೂರ್ ಮೂರ್ ದೆವ್ವದ ಕತೆ ಹೇಳ್ತಾ ಇದ್ದೀರಾ.
ಏ ಮೂರು ಇಲ್ಲ ಒಂದು ಇಲ್ಲ, ಸುಮ್ನೆ ಇರಪ್ಪ ಇವನೊಬ್ಬ.
ಏ ಆದ್ರೂ ಬೇಡ, ನಂಗೆ ಭಯ ಆಗ್ತಾ ಇದೆ, ಓಡೋಣ ಬನ್ನಿ ಬನ್ನಿ.
ಏಯ್ ಗುರು, ಏಯ್ ಕ್ಯಾಂಪ್ ಎಂಜಾಯ್ ಮಾಡು ಇವನೊಬ್ಬ.
ಏ ಏ ಏ ಏ ಏ ಏ
ಏ ಇರೋ ಇರೋ,
ನೋಡು ಇಲ್ಲ ನೋಡು, ಬೆಂಕಿ ಬೇರೆ ಇಲ್ಲ ಮಾರೆ. ಏನಾಯ್ತಾ? ಈ ನನ್ ಮಗ ಪುಕ್ ನನ್ ಮಗ ಇವನ್ ಕರ್ಕ ಬಂದು.
ಏನ್ರು ನೀವು?
ಹೋಗಿ ಬರ್ತೀನಿ.
ಹಾ ಹೋಗ್ಬಾ ಹೋಗ್ಬಾ. ಏ ಪುಕ್ ನನ್ ಮಗನೇ.
ಹ್ಮ್ ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಟ. ಓಡ್ರೋ ಓಡ್ರೋ. ಹಾ, ಇಲ್ಲಿ ಜಾಗ ಚೆನ್ನಾಗಿದೆ. ಹ್ಮ್ ಆ ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಡ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್. ಏ ನಾಗ, ಅಮೃತ್, ಯಾರು? ಸುಮ್ಮನೆ ಜೋಕ್ ಮಾಡಬೇಡಿ. ಯಾರು?
ಏನು ಬೆಂಕಿ ಗುರು ಇದು.
ಏ ಎಲ್ಲೋ ಇವನು?
ಏ ಬೆಂಕಿ ಬೇರೆ ಎಲ್ಲ ಸುಮ್ನಿರ.
ಏ ಏ ಒಂದ್ಸತಿ ನೋಡೋಣ ಬಾರೋ.
ಏ ಸುಮ್ನಿರ ಇವನೊಬ್ಬ.
ಏ ಏ ಏ ಪ್ಲೀಸ್ ಬಾರೋ, ಅವನು ಎಲ್ಲೋಗಿದ್ದಾನ ನೋಡ್ಕೊಂಬರೋಣ ಬಾ.
ಹಾ ಆಯ್ತು ಗುರು ನಡಿ, ಇವನ್ದೊಳ್ಳೆ. ಸಮರ್ಥ
ಸಮರ್ಥ, ಏ ಇಲ್ಲಿ ಬಾರೋ.
ಸಮರ್ಥ ಓ ಸಮರ್ಥ, ಇವನು ಒಂದ್ ನೋಡು ಅಲ್ಲಿ ಎಲ್ಲೋದ್ನ ಇವನು. ಸಮರ್ಥ,
ಏ ಏ ಏ ಏ ಏ ಇದು ಒಂದೇ ಬ್ಯಾಟ್ರಿ ಕಣೋ.
ಏನಾಯ್ತು ಏನಾಯ್ತು? ಹೌದು ಅವನೇನಾಯ್ತು?
ಏ ಎಲ್ಲೋದ್ನವನು?
ಏನಾಗಿದ್ಯೋ ಎಲ್ಲಿ?
ಏ ಸಮರ್ಥ, ಏ ಏ
ಸಮರ್ಥ, ಏ ಅಲ್ಲೋಡ, ಓಡ ಓಡ.
ಅಯ್ಯೋ ನಗ, ಬೇಡ ಬೇಡ ಅಂದ್ರು ಕರ್ಕೊಂಬಂದ್ಬಿಟ್ಟು ನಗ.
ಅಮೃತ್, ನಾನು ಮೊದ್ಲು ರೋಡಿಗೆ ಹೋಗ್ತೀನಿ, ಆಮೇಲೆ ಆಮೇಲೆ ಯಾರಾದ್ರೂ ಸಿಗ್ತಾರೆ. ಅಯ್ಯೋ, ಚಸ್ಮಾ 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 ಎಲ್ಲೋಯ್ತು? ಏ ಏ ಏ ಹೆಲ್ಪ್! ಏ ನಿಲ್ಸಿ ನಿಲ್ಸಿ, ಹೆಲ್ಪ್ ಹೆಲ್ಪ್, ನಿಲ್ಸಿ ನಿಲ್ಸಿ.